ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೋ ಅವರೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಾ ಇದ್ದಾರೋ ಅವರೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮನಿ ಪ್ಲಾಂಟ್ ಬಗ್ಗೆ ಹೇಳ್ತಾಯಿದ್ದೀನಿ ನೋಡಿ. ನಾನು ಒಂದು ಬಳ್ಳಿ ತಂದು ಹಾಕಿದ್ದೆ ಇದಕ್ಕೆ. ಇದನ್ನು ಅಲ್ಲೇ ಬಿಟ್ಟು ಬಿಟ್ಟು ಈ ಥರ ರೂಟ್ಸ್ ಬರುತ್ತಲ್ಲ ನೋಡಿ, ಕಾಣ್ತಾಯಿದೆ ಅಂತ ಅನ್ಕೋತೀನಿ. ಈ ಥರ ಇದನ್ನೇ ಪಾಟ್ ಅಂದರೆ ಈ ಡಬ್ಬದೊಳಗೆ ಹಾಕಿ ಒಂದೊಂದೇ ಒಂದೊಂದೇ ಹಬ್ಸಿದ್ದೆ. ಅದು ಒಂದೇ ಸಲ ಮೂರು ಬಳ್ಳಿ ಬಂದಿದೆ. ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ಈ ಕಡೆ ಮೂರು ಬಳ್ಳಿ ಬಂದಿದೆ ನೋಡಿ, ಮೂರು ಬಳ್ಳಿನೂ. ಇವಾಗ ಇದನ್ನು ನಾನು ಗಿಡನ ಮೇಲೆ ಹಬ್ಬಿಸ್ಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಹಣ್ಣಾಗಿರುತ್ತಲ್ಲ ಎಲೆಗಳು, ಅದನ್ನೆಲ್ಲ ಅವಾಗಿಂದ ಅವಾಗಲೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇದ್ರೊಳಗೂ ಕೂಡ ಮತ್ತು ಅದೇ ಬಳ್ಳಿಯಿಂದನೇ ಮತ್ತು ಸಣ್ಣ ಸಣ್ಣದು ರೂಟ್ಸ್ ಮತ್ತೆ ಬೆಳೀತಾ ಇದೆ, ಚಿಗುರೊಡಿತಾ ಇದೆ. ನಾನು ಈ ಬಳ್ಳಿದು ಕೊಂಬ ಸ್ವಲ್ಪ ಗಿಡ ದೊಡ್ಡದಾಗಿತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ನೀರೊಳಗೊಂದು ಗಿಡ ಬೆಳೆಸಿದ್ದೀನಿ ನೋಡಿ. ವಾಟ್ರ್ can ಇದು ಒಂದು ಲೀ ಎರಡು ಲೀಟ್ರದ್ದು ನೀರಿನ ಕ್ಯಾನ್ ಬರುತ್ತಲ್ಲ ವಾಟ್ರ್ can, ಅದರಲ್ಲಿ ಹಾಕಿದ್ದೀನಿ ಕಟ್ ಮಾಡಿಬಿಟ್ಟು. ಇದ್ರಲ್ಲಿ ಕೂಡ ನೋಡಿ ಚಿಗುರೊಡ್ದು ಎಲೆ ಬರ್ತಾಯಿದೆ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ ನೋಡಿ. ಇದ್ರೊಳಗೆ ಕೂಡ ರೂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಜ ಏನೂ ಹಾಕೋಲ್ಲ. ಇದರೊಳಗೆ ನೀರಲ್ಲಿ ಗಿಡ ಚೆನ್ನಾಗಿ ಬರಬೇಕಂತ ಅಂದರೆ ಅದರೊಳಗೆ ಹದಿನೈದು ದಿನಕ್ಕೊಂದು ಸಲ ಅರ್ಧ ಸ್ಪೂನು ಶುಗರು ಮತ್ತು ಸಾಲ್ಟ್ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೀರಲ್ಲಿ ಚೆನ್ನಾಗಿ ಇದಕ್ಕೆ ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ತಿಂಗ್ಳಿಗೆ ಒಂದು ಸಲ ಹಾಕಬೇಕು, ಚೆನ್ನಾಗಿ ಬರುತ್ತೆ. ನಾನು ಸದ್ಯಕ್ಕೆ ಇವಾಗ ಇದು ಗಿಡ ತೆಗೆದು ಹಾಕಿದ್ದೆ, ಇದರಲ್ಲಿ ಇವಾಗ ಚೆನ್ನಾಗಿ ಬಂದಿದೆ. ಮತ್ತು ಈ ಬಳ್ಳಿಗೆ ಪಾಟಿಗೆ ಮಣ್ಣಲ್ಲಿ ಹಾಕಿದ್ದೀನಲ್ಲ, ಇದನ್ನು ಕೂಡ ನಾನು ಇದಕ್ಕೇನು ಮೇಲ್ಗೊಬ್ಬರ ಅಂತ ಅಂದರೆ ತರಕಾರಿ ತರಕಾರಿ ಸಿಪ್ಪೆ ಇರುತ್ತಲ್ಲ ಅದು, ಮತ್ತು ವೇಸ್ಟ್ ಹೂವು, ಪೂಜೆ ಮಾಡಿದ್ದ ವೇಸ್ಟ್ ಹೂವು ಇರುತ್ತಲ್ಲ ಅದನ್ನು ಹಾಕ್ತೀನಿ. ಅದು ಬಿಟ್ಟರೆ ಬೇಳೆ ತೊಳೆದಿದ್ದ ನೀರು, ಅಕ್ಕಿ ತೊಳೆದಿದ್ದ ನೀರನ್ನೆಲ್ಲ ಶೇಖರಣೆ ಮಾಡಿಟ್ಟಿರ್ತೀನಿ, ಅದನ್ನು ಹಾಕ್ತೀನಿ. ಬೆಳಗ್ಗೆ ಒಂದು ಸಲ ನೀರು ಹಾಕ್ತೀನಿ ಅಷ್ಟೇ. ಆಮೇಲೆ ಅಕ್ಕಿ ತೊಳೆದಿದ್ದ ನೀರು, ತರಕಾರಿ ತೊಳೆದಿದ್ದ ನೀರು ಏನಾರ ಇರುತ್ತಲ್ಲ ಅದನ್ನು ಶೇಖರಣೆ ಮಾಡಿಬಿಟ್ಟು ಸಂಜೆ ಒಂದು ಸಲ ಹಾಕ್ತೀನಿ. ಗಿಡ ಎಷ್ಟು ದೊಡ್ಡದಿದೆ ಅಂತ ತೋರಿಸ್ತೀನಿ. ಮತ್ತು ಅದೇ ಥರ ಇನ್ನೊಂದು ಗಿಡಕ್ಕೂ ಕೂಡ ಇನ್ನೊಂದು ಮಣ್ಣಿಗೆ ಮಣ್ಣಲ್ಲಿ ಹಾಕಿದ್ದೀನಿ ಪಾಟು, ಅಲ್ಲ ಸಾರಿ ಗಿಡನ ನೋಡಿ. ಇದು ಕೂಡ ಇದರೊಳಗೆ ನೋಡಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ವೇಸ್ಟ್ ಹೂವು ಮತ್ತು ಇದಕ್ಕೂ ಅಷ್ಟೇ ತರಕಾರಿ ಸಿಪ್ಪೆ ಏನಾರ ಇರುತ್ತಲ್ಲ ಅದು ಹಾಕಿದ್ದೀನಿ. ಇದನ್ನು ಹಾಕಿ ಬರೀ ಫಿಫ್ಟೀನ್ ಡೇಸ್ ಆಗಿದೆ ಅಷ್ಟೇ, ಹದಿನೈದು ದಿನಕ್ಕೇ ಈ ಥರ ಆಗಿದೆ. ಇಲ್ಲೊಂದು ಕಾಣುತ್ತೆ ಅಂತ ಅಂದ್ಕೊಂಡೆ, ಸಣ್ಣಕ್ಕೆ ಇವಾಗ ಮೊಳಕೆ ಹೊಡಿತಾ ಇದೆ ಗಿಡ. ಅದನ್ನು ಕೂಡ ಇದನ್ನು ಮಣ್ಣಲ್ಲಿ ಹಾಕಿದ್ದೀನಿ, ನೀರಲ್ಲಿ ಕೂಡ ಹಾಕಿದ್ದೀನಿ. ಇದನ್ನು ಬಂದ್ಬಿಟ್ಟು ಅಡುಗೆ ಮನೆ ಕಿಟಕಿ ಮೇಲೆ ಇಟ್ಟಿರ್ತೀನಿ. ಈ ನೀರಲ್ಲಿ ಹಾಕಿರೋದನ್ನ ನಾನು ಮನೆ ಎದುರಿಗೆ, ಅಂದರೆ ಏನು ಹೇಳ್ತಾರೆ, ಮಿರರ್ ಮಿರರ್ ಟೇಬಲ್ ಮೇಲ್ಗಡೆ ಇಟ್ಟಿರ್ತೀನಿ. ಇವಾಗ ಬಳ್ಳಿನ ಹಬ್ಬಿಸ್ತಾ ಇದ್ದೀನಿ, ಅಂದರೆ ಮೇಲ್ಗಡೆ ಕಟ್ತಾಯಿದ್ದೀನಿ. ಯಾವ ಥರ ಕಟ್ತೀನಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದಿಷ್ಟು ಮನಿ ಪ್ಲಾಂಟ್ ಗಿಡಗಳು. ನಾನು ಒಂದು ಬಳ್ಳಿಯಿಂದ ಇಷ್ಟ ಆಗಿದೆ. ಇವಾಗ ಇದನ್ನು ಕಟ್ತೀನಿ. ಇವಾಗ ಇದು ಮೂರು ಬಳ್ಳಿನೂ ನಾನು ಮೇಲ್ಗಡೆ ಹಬ್ಬಿಸ್ತಾ ಇದ್ದೀನಿ ನೋಡಿ. ಇದು ಲಾಸ್ಟ್ ಬಳ್ಳಿ, ಇದು ತುಂಬ ಲೆಂತ್ ಇದೆ. ಇದನ್ನು ಈ ಕೋಲ್ಗೆ ಈ ಥರ ಸುತ್ತುತ್ತಾ ಇದ್ದೀನಿ. ಈ ಕೋಲಿಗೆ ಸುತ್ತೋದ್ರಿಂದ ಗಿಡಕ್ಕೆ ಸ್ವಲ್ಪ ಸಪೋರ್ಟ್ ಸಿಗುತ್ತೆ ಅಂತ. ತುಂಬ ಲೆಂತಿ ಬಂದಿದೆ ಗಿಡಗಳು. ಒಂದು ಬಳ್ಳಿಯಿಂದ ಇಷ್ಟು ಗಿಡಗಳಾಗಿದೆ ನೋಡಿ. ತುಂಬಾ ಒಂದು ಗಿಡ ಮಾತ್ರ ತುಂಬಾ ಲೆಂತ್ ಬಂದಿದೆ. ನಾನಿದು ಬಂದ್ಬಿಟ್ಟು ಕಾಟನ್ದು ದಾರ, ಇದು ಕಾಟನ್ ದಾರಾಗೆ ಹಬ್ಬಿಸ್ತಾ ಇದ್ದೀನಿ. ಕಾಟನ್ ದಾರ ಏನಕ್ಕೆ ಕಟ್ಟಿದ್ದೀನಿ ಅಂತ ಅಂದರೆ ಅದು ನೀರನ್ನು ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ. ನೀರನ್ನು ಹಸಿ ತಾ ತೇವ ಅಂತಾರಲ್ಲ, ಅದು ಆಗುತ್ತೆ. ಹಾಗಾಗಿ ಇದನ್ನು ಕಟ್ಟಿದ್ದೀನಿ ನೋಡಿ. ಇವಾಗ ಕಟ್ಟಿದ್ಮೇಲೆ ಈ ಥರ ಆಗಿದೆ. ಒಂದೇ ಒಂದು ಬಳ್ಳಿಯಿಂದ ಇಷ್ಟು ಚೆನ್ನಾಗಿ ಬಂದಿದೆ. ಅವಾಗಿಂದ ಅವಾಗಲೇ ಹಣ್ಣು ಎಲೆ ಹಣ್ಣಾಗುತ್ತಲ್ಲ, ಈ ಥರ ಯೆಲ್ಲೋ ಕಲರ್ ಬಂದ್ಬಿಡುತ್ತಲ್ಲ, ಅದನ್ನು ಕಟ್ ಮಾಡಿಬಿಟ್ಬಿಡ್ಬೇಕು. ಆವಾಗ ಗಿಡ ಕೂಡ ಚೆನ್ನಾಗಿ ಬರುತ್ತೆ ಮತ್ತು ಹೆಲ್ತಿ ಕೂಡ ಆಗಿರುತ್ತೆ ನೋಡಿ. ಒಂದು ಬಳ್ಳಿಯಿಂದ ಇಷ್ಟ ಆಗಿದೆ. ನಾನು ಇವಾಗ ಇದನ್ನ ಮೇಲೆ ಹಬ್ಬಕ್ಕೆ ಬಿಟ್ಟಿದ್ದೀನಿ. ಮತ್ತು ಇದನ್ನು ಬಂದ್ಬಿಟ್ಟು ಅಡುಗೆ ಮನೆ ಕಿಟಕಿ ಮೇ ಕಿಟಕಿ ಹತ್ರ ಇಟ್ಕೊಂಡಿದ್ದೀನಿ.
ನನಗೆ ಇದು ಅಡುಗೆ ಮನೆ ಕಿಟಕಿ, ಇಲ್ಲಿ ಇಟ್ಟಿರ್ತೀನಿ. ಮತ್ತು ಇನ್ನೊಂದು ಬಂದು ಇನ್ನೊಂದು ಗಿಡ ಬಂದ್ಬಿಟ್ಟು ಶೋಗೆ ಅಂತ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ. ನಾನು ಹೇಳಿರೋ ಥರ ನೀವು ಟ್ರೈ ಮಾಡಿ, ನಿಮ್ಮ ಮನೇಲೂ ಕೂಡ ಮನಿ ಪ್ಲ್ಯಾಂಟ್ ಚೆನ್ನಾಗಿ ಬರುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾಯಿದ್ದೀರೋ ಅವರು ದಯವಿಟ್ಟು ಲೈಕು, ಕಮೆಂಟು, ಶೇರು ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. Thank you for the watching video.